ಇವತ್ತು ಊಟಕ್ಕೆ ಬ್ರೌನ್ ರೈಸ್, ಮೊಳಕೆ ತಂದಂತಹ ಮೂಂಗ್ ಬಾಜಿ, ಚಿಕನ್ ಫ್ರೈ, ಬ್ರೊಕೊಲಿ, ಹಾಗೆ ಹುಳಿ ಸಾರು, ಹುಣಸೆ ಹಣ್ಣನ್ನು ಹಾಕ್ಕೊಂಡು ಸಾರು ಮಾಡಿದ್ದೀನಿ. ಖಟ್ಟ ಮಿಟ್ಟ ತಿಕ್ಕ ತುಂಬ ಸಖತ್ತಾಗಿರುತ್ತೆ. ಹಾಗೆ ಇವಾಗ ಊಟ ಮಾಡ್ತೀವಿ. ಲೆಗ್ ಪೀಸ್ ಏನಿದೆ ಕಟ್ ಮಾಡ್ದೇ ನಾನು ಫ್ರೈ ಮಾಡಿದ್ದು. ಇವಾಗ ಆಚೆ ಈಚೆ ಮಾಡುವಾಗ ಕಟ್ಟಾಯಿತು ನೋಡಿ. ದೊಡ್ಡದಾಗಿಯೇ ಫ್ರೈ ಮಾಡೋದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊರಗಡೆ ಬಂದಿದ್ದೀನಿ, ಏನು ಬಿಸಿಲು ಅವನಲ್ಲಿ ಹಾಕಿದಾಗ ಆಗ್ತಾ ಇದೆ. ಟೈಮ್ ಇವಾಗ ಮೂರು ಗಂಟೆ ಆಗಿದೆ. ಎಲ್ಲ ಬಿಸಿ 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 ಬಿಸಿ. ಓಹೋ, ಯಾಕಾದರೂ ಬಂದಿದ್ದೀನಿ ಅಂತ ಅನ್ನಿಸ್ತು. ಸಡನ್ನಾಗಿ ಪ್ಲ್ಯಾನ್ ಆಯಿತು. ಆ್ಯನಿವರ್ಸರಿ ಬರ್ತಾ ಇದೆ ನಮ್ಮದು, ಏನು ಕೂಡ ಗಿಫ್ಟ್ ತಗೊಂಡಿಲ್ಲ, ಏನಾದರೂ ಗಿಫ್ಟ್ ತಗೊಳ್ಳುವ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಮಾರ್ಕೆಟಿಂಗ್ ಕೂಡ ಮಾಡಲಿಕ್ಕಿದೆ. ಮತ್ತು ಎರಡು ದಿನದಲ್ಲಿ ನಮ್ಮ ಆ್ಯನಿವರ್ಸರಿ, ಮೂರು ದಿನದಲ್ಲಿ. ಸೊ ಅದಕ್ಕೋಸ್ಕರ ಪೂಜೆ ಕೂಡ ಕೊಡಬೇಕು ನಮಗೆ ಚರ್ಚಿಗೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಹಾಗೆ ಪೂಜೆ ಕೂಡ ಅಟೆಂಡ್ ಮಾಡ್ತೀವಿ. ಮೊದಲು ಗಿಫ್ಟನ್ನು ತಗೊಳ್ತೀವಿ, ನಂತರ ಏನು ಗಿಫ್ಟ್ ತಗೊಳ್ಳೋದಂತ ಡಿಸೈಡ್ ಆಗಿದೆ, ನೋಡಬೇಕು. ಅಲ್ಲಿ ಹೋಗಿ ಚಾಯ್ಸ್ ಮಾಡ್ತೀವಿ, ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ವ್ಲಾಗನ್ನು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಹಾಗೆ ನೆಕ್ಸ್ಟ್ ಮಾರ್ಕೆಟಿಂಗ್ ಮಾಡೋದು, ನಂತರ ಹಾಗೆ ಪೂಜೆ ಪೂಜೆಗೆ ಹೋಗೋದು, ನಂತರ ಪೂಜೆ ಕೂಡ ಕೊಡಲಿಕ್ಕಿದೆ.
ಹಾಗೆ ಪೂಜೆಗೆ ಹೋಗುದು.
ನಂತರ ಹುಹ್ ಏನು ಸೆಕೆ, ಬನ್ನಿ ಹೋಗುವ. ಅದು ತೆಗೀರಿ ಸ್ಕ್ರೀನ್.
ಫುಲ್ ಮುಖಕ್ಕೆ ಹೊಡೆಯುತ್ತೆ ಅಂತ ಸ್ಕ್ರೀನ್ ಅನ್ನ ಹಾಕಿದ್ದೆ, ಈಗ ನೋಡಿ ಹೇಗೆ ಕಾಣುತ್ತೆ ಅಂತ.
ಹೌದು, ಫುಲ್ ಅಂದರೆ ಫುಲ್ಲು. ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇನ್ನೂ ತನಕ ಮಾಡಿಲ್ಲ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡೋಣ ಏನೇನಾಗತ್ತೆ ಅಂತ.
Please support us.
ಯಾ ಶಾಬಿಯಾ ಟ್ವೆಲ್ ಬಂದಿದ್ದೀವಿ. ಇಲ್ಲಿ ಫುಲ್ ಗೋಲ್ಡ್ ಶಾಪ್ ಇದೆ. ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು ನಾವು ಯಾಕೆ ಬಂದಿದ್ದೀವಿ ಅಂತ. ಅಬ್ವಿಯಸ್ಲಿ ಗೋಲ್ಡನ್ನು ತಗೊಳ್ಳಿಕ್ಕೋಸ್ಕರ ಬಂದಿದ್ದೀವಿ. ನೋಡೋಣ ಏನು ತಗೊಳ್ತೀವಿ ಅಂತ. ಆಭರಣ ಒಂದ್ರಕ್ಕಿಂತ ಒಂದಿದೆ. ಕಲ್ಯಾಣ್ ಜ್ಯುವೆಲರ್ಸ್ ತುಂಬ ಇದೆ.
Hmm Joyalukkas.
ಲೈನಲ್ಲಿದೆ, ಲೈನಲ್ಲಿ. ನೋಡೋಣ ಯಾವ್ದಿದ್ರಲ್ಲಿ ಹೋಗ್ತೀವಿ ಅಂತ. ಫೈನಲಿ ತಕೊಂಡ್ವಿ. ಹೇಗೆ ಅನಿಸ್ತಾ ಇದೆ? ಹೇಗೆ ಅನಿಸ್ತು ಕಲೆಕ್ಷನ್?
ಖುಷಿ ಖುಷಿ ಆಯ್ತು.
ತುಂಬಾನೇ ಪ್ಯಾಟರ್ನ್ ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ. ಫೈನಲಿ ಮರ್ ಮಲಬಾರ್ ಗೋಲ್ಡಿಗೆ ತಗೊಂಡಿದ್ದೀವಿ. ಏನಂತ ಇವ ಇವತ್ತು ತೋರಿಸಲ್ಲ, ಡೈರೆಕ್ಟ್ ಆಗಿ ನಾನು ವೆಡ್ಡಿಂಗ್ ಆನಿವರ್ಸರಿ ದಿನಾನೇ ತೋರಿಸ್ತೀನಿ. ಯಾಕಂತ ಹೇಳಿದ್ರೆ ಸರ್ಪ್ರೈಸ್ ಆಗಿ ಇರಲ್ಲಲ್ವಾ, ಅದಕ್ಕೋಸ್ಕರ. ತುಂಬಾನೇ ಖುಷಿ ಆಗ್ತಾ ಇದೆ. Thank you so much. ಇವರಿಗೋಸ್ಕರ ಏನು ಕೂಡ ತಗೊಂಡಿಲ್ಲ ಅವರು, ಹೌದು ನನಗೋಸ್ಕರ ತಗೊಂಡಿದ್ದು ಅಷ್ಟೇ.
ಬೇಡ ಏನು.
ಫೈನಲಿ ತಗೊಂಡಾಯ್ತು.
ಮಲಬಾರ್ ಗೋಲ್ಡಲ್ಲೇ ತಗೊಂಡ್ವಿ ನಾವು.
ಹೇಗನ್ನಿಸ್ತು? ಪ್ಯಾಟರ್ನ್ ಅಂತೂ ಸಖತ್ತಾಗಿದೆ.
ತುಂಬಾನೇ ಖುಷಿ ಆಯ್ತು. ಹಾ,
ಹಾಗೆ ಮೇಕಿಂಗ್ ಚಾರ್ಜ್ ಕೂಡ ಅದಕ್ಕೆ ಜಾಸ್ತಿನೇ ಉಂಟು. ಅದು ಸ್ವಲ್ಪ ಬೇಜಾರಾಗ್ತಾ ಇತ್ತು, ಆದರೂ ಕೂಡ ನಾವು ತಗೊಂಡ್ವಿ.
ಡಿಸೈನ್ ಚೆನ್ನಾಗಿದೆ, ಅದಕ್ಕೋಸ್ಕರ ಮೇಕಿಂಗ್ ಚಾರ್ಜ್ ಕೂಡ ಇರತ್ತೆ.
ಹೌದು, ಅದಕ್ಕೋಸ್ಕರ ತಗೊಂಡು. ಡಿಸೈನ್ ಸೂಪರ್ ಅಂದರೆ ಸೂಪರ್ ಇದೆ, ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಹಾಂ, ಬೇಗ ಸಿಗುತ್ತೆ.
ಓಕೆ, ನೋಡ್ಲಿಕ್ಕೆ ಸಿಗತ್ತೆ ಬೇಗ.
ಬಟ್ ಇವಾಗ ನಾನು ಶೇರ್ ಮಾಡಲ್ಲ. ಇವಾಗಲೇ ಶೇರ್ ಮಾಡಿದರೆ ಮತ್ತೆ ಆ್ಯನಿವರ್ಸರಿ ದಿನ ಏನಿರುತ್ತಲ್ವಾ ಸ್ಪೆಷಲ್, ಅದಕ್ಕೋಸ್ಕರ.
ಹ್ಮ್ ಓಕೆ.
ಟೀ ಕುಡಿಲಿಕ್ಕೋಸ್ಕರ ಬಂದಿದ್ದೀವಿ. ಪರ್ಚೇಸ್ ಮಾಡಲಿಕ್ಕೋಸ್ಕರ ಎಷ್ಟು ಜ್ಯುವೆಲ್ರಿ ಶಾಪಿಗೆ ಹೋಗಿದ್ದೀವಿ ಅಂತ ಗೊತ್ತಿಲ್ಲ, ಅಷ್ಟು ಜ್ಯುವೆಲ್ರಿ ಶಾಪಿಗೆ ಹೋಗಿದ್ದೀವಿ. ಹಾಗೆ ಟೀ ಕುಡಿತೀವಿ. ನಾನು ಸಮೋಸ ತಗೊಂಡಿದ್ದೀನಿ, ನೀವು?
ನಾನು ಕೂಡ ಸಮೋಸ.
ಹಾಂ, ಸಮೋಸ.
ನಾನು ಆಲೂ ಬೋಂಡ ತಗೊಳ್ತೀನಿ ಯಾವಾಗಲೂ.
ನಿನ್ನೆ ರಾತ್ರಿ ವಿಡಿಯೋ ನೋಡ್ತಾ ಇದ್ದೆ ಅಲ್ಲ ನಾನು, ಸಮೋಸ ಹೇಗೆ ಮಾಡೋದು ಅಂತ. ನೀವು ನೀವೇನು ತಗೊಂಡ್ರೆ? ಆಲೂ ಬೋಂಡ?
ಆಲೂ ಬೋಂಡ ಕೂಡ ತಗೊಳ್ಳುವ ಒಂದು
ಹ್ಞೂ, ನೀವು ತಗೊಳ್ಳಿ, ನಂಗೆ ಬೇಡ, ನನಗೆ ಇಷ್ಟ ಆಗಲ್ಲ ವಡಾಪಾವೆಲ್ಲ. ಹಾಗೆ ಟೀ ಬಂದಿದೆ. ಟೀ ಕುಡಿ.
समोसा रेडी नहीं है, आलू आलू वाला भी है और अंडा भज्जी भी है, दाल वड़ा है, पकौड़ा है।
ರೆಡಿನಿ.
ನೈ ಮಿಲೇಗಾ ಸಮೋಸ?
थोड़ा टाइम।
ಕಿತ್ನಾ ಟೈಮ್? ತಿನ್ಲಿಕ್ಕೆ ಮನ್ಸಾಗ್ತಾ ಇದೆ ನನಗೆ. ಆಲೂ ಬೋಂಡ ಎಲ್ಲ ನನಗೆ ಇಷ್ಟ ಆಗಲ್ಲ, ವಡಾಪಾವೆಲ್ಲ. ಚೆನ್ನಾಗಿದೆ,
Fresh milk.
Fresh milk ಚೆನ್ನಾಗಿದೆ. ಟೀಯನ್ನು ಕುಡಿತೀವಿ. ಹಾಂ, ಇವ್ರ ಮೊಬೈಲಿಂದ ನಾನು ವಿಡಿಯೋನ ತೆಗಿತಾ ಇದ್ದೀನಿ. ನನ್ನ ಮೊಬೈಲ್ ಕೈ ಕೊಡ್ತು, ಹಾಗಾಗಿ ಪವರ್ ಬ್ಯಾಂಕ್ ಹಾಕ್ಕೊಂಡಿದ್ದೀನಿ, ಪವರ್ ಬ್ಯಾಂಕಿಗೆ ಹಾಕಿದ್ದೀನಿ. ಚಾರ್ಜ್ ಕಂಪ್ಲೀಟ್ ಆದದ್ದೇ ಗೊತ್ತಾಗಿಲ್ಲ ನನಗೆ. ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ಅವ್ರ ಮೊಬೈಲಿಂದ ತೆಗಿತಾ ಇದ್ದೀನಿ. ಚೆನ್ನಾಗಿ ಬರ್ತಾ ಇದೆ ಅಲ್ಲ, Clear ಇದೆ, ಸಾಕು ಇಷ್ಟಿದ್ರೆ.
Not bad.
ಟೀ ಕುಡ್ದಾಯಿತು. ಸಮೋಸ ಬರೋ ಥರ ಕಾಣಿಸಲ್ಲ. ಇವರು ವಡಾ ತಿಂದಾಯಿತು. ಹಾಗೆ ಮತ್ತೊಂದು ಸಲ ಕೇಳಿ ನೋಡಿ ಬಂದು.
ಆಯ್ತಾ ನಿಂದು?
ಹಾಂ, ನಾನು ಫಾಸ್ಟ್ ಫಾಸ್ಟ್ ಕೈ ಕುಡಿಯೋದು, ಬಿಸಿ ಬಿಸಿಯಾಗಿ ನಂಗೆ ತುಂಬ ಇಷ್ಟ ಆಗುತ್ತೆ.
ನಂದು
ಇವ್ರು ನೀವು ನೀರು ತುಂಬ ಬಿಸಿಯಾಗಿ ಕುಡಿತಾರೆ, ನಾನು ತುಂಬ ಸ್ಲೋ ಆಗಿ. ಹಾಗಂತ ಚಹಾ ಕಾಫಿ ಎಲ್ಲ ನಾನು ಬಿಸಿ ಬಿಸಿ ಕುಡಿಯೋದು. ತುಂಬ ಅಂದರೆ ತುಂಬ ಬಿಸಿ ಇದೆ. ಹಾಗೆ ಅವರು ಸಡನ್ನಾಗಿ ಬಂಡೆಯಿಂದ ತೆಗೆದುಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಫುಲ್ ಎಣ್ಣೆ ಎಣ್ಣೆ ನೋಡಿ, ಇಷ್ಟೇ ಎಣ್ಣೆ, ಬಟ್ ಟೇಸ್ಟ್ ಇಲ್ಲ ಅಷ್ಟು, ಖಾಲಿ ಬಿಸಿ ಇದೆ ಅಷ್ಟೇ.
ಬಿಸಿನೀರು ಬೇಕು.
ಹಾಗೆ ಏನು ಶಕೆ ಅಂತೀರ, ಅದರಲ್ಲಿ ಕೂಡ ಟೀಯನ್ನು ಕುಡಿದಿದ್ದೀವಿ. ಟೀ ಟೈಮಲ್ಲಿ ಏನಾದರೂ ಬೇಕೇ ಬೇಕು ನಮಗೆಲ್ಲ, ಟೀ, ಗ್ರೀನ್ ಟೀ ಏನಾದರೂ ಒಂದು ಬೇಕೇ ಬೇಕು ನಮಗೆ.
ಹ್ಞೂ,
ಜ್ಯೂಸ್ ಎಲ್ಲ ಕುಡಿದ್ರೆ ಅಷ್ಟು ಸರಿ ಅನಿಸಲ್ಲ, ಕುಡ್ದಿದ್ರು ಕೂಡ ಮತ್ತೆ ಸ್ವಲ್ಪ ಹೊತ್ತಲ್ಲಿ ನಾವು ಗ್ರೀನ್ ಟೀ ಆ ಥರ ಕುಡಿತೀವಿ. ಹಾಗೆ ಇವಾಗ ಮಾರ್ಕೆಟಿಂಗ್ ಮಾಡೋದು. ಟೈಮ್ ಎಷ್ಟಾಯಿತು?
ಟೈಮ್ ಆಗ್ತಾ ಇದೆ ಐದು ಎರಡು.
ಹಾಂ, ಆರೂವರೆಗೆ ಪೂಜೆ ಎಲ್ಲ, ಒನ್ ಅವರಲ್ಲಿ ಎಲ್ಲ ಆಗಬೇಕು.
ಹಾಂ ಹ್ಞೂ
ನೋಡಬೇಕು, ಚಿಕನ್ ಮೀನೆಲ್ಲ ಬೇಡ, ಚಿಕನ್ ಮಾತ್ರ ತೊಗೊಳವಲ್ಲ.
ಹಾಂ,
ಯಾಕಂತ ಹೇಳಿದ್ರೆ ಅದು ಹಾಂ ತುಂಬ ಇದೆ ನಮ್ಮ ಹತ್ರ, ಚಿಕನ್ ಮಾತ್ರ ಇಲ್ಲ.
ಮೀನ್ ಇದೆಯಲ್ಲ, ನಾವು ಅಷ್ಟೆಲ್ಲ ಮೀನು ತಗೊಳ್ಳಿ. ಹಾಗೆ ನಾವು ಸೆವೆಂತ್ಗೆ ಮತ್ತೆ ಬರ್ತೀವಿ, ಆ ಟೈಮಲ್ಲೂ ಕೂಡ ತಗೊಳ್ಬೋದು.
ಹಾಂ ಓಕೆ ಓಕೆ ಮೇ ಸೆವೆಂತ್ ನಮಗೆ ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ನಮಗೆ ವಿಶ್ ಮಾಡಿ, ಹಾಗೆ ನಮಗೋಸ್ಕರ ಪ್ರೇ ಮಾಡಿ ಅಲ್ಲ, ಅದು ವೆರಿ ಇಂಪಾರ್ಟೆಂಟ್ ವಿಶ್ಗಿಂತ.
ಹ್ಮ್ ನಾ ಹೊರಡ್ತೀನಿ, ನೀವು ಮಾತಾಡ್ತಾ ಇರಿ.
ಹಾಂ ಆಯಿತು, ಇವಾಗ ಮೊದಲು ಮಾರ್ಕೆಟಿಂಗ್ ಮಾಡ್ಕೊಳ್ತೀವಿ. ಮಾರ್ಕೆಟಿಂಗ್ ತುಂಬಾ ಮಾಡಲಿಕ್ಕಿದೆ, ಎಲ್ಲ ಲೀಸ್ಟನ್ನು ಬರ್ಕೊಳ್ತೀವಿ, ಇಂಪಾರ್ಟೆನ್ಸ್ ಏನೇನಿದೆ ಅವೆಲ್ಲ, ತರಕಾರಿ ಇದೆ ಅವೆಲ್ಲ ನೋಡ್ಕೊಂಡು ಅಲ್ಲಿ ಅಲ್ಲಿ ಇರತ್ತಲ್ವ ಅದನ್ನೇ ತೊಗೊಳ್ಳೋದು. But main main important like soap ಅವೆಲ್ಲ ನಾವು ಮರ್ತು ಹೋಗ್ತೀವಿ ಅಲ್ಲ.
ಹ್ಮ್
ಮತ್ತು ಏನು ಹಾಂ ಸಾಬುದಾನ ಕಿಚಡಿ ತಿನ್ನಬೇಕಂತ ತುಂಬಾ ಮನಸ್ಸಾಗ್ತಾ ಇದೆ ನನಗೆ, ತುಂಬ ಅಂದರೆ ತುಂಬ. ಹಾಗಾಗಿ ಸಾಬುದಾನ ಕಿಚಡಿ ಮಾಡಲಿಕ್ಕೋಸ್ಕರ ಶೇಂಗದಾನ ಹಾಗೆ ಸಾಬುದಾನ ಎಲ್ಲ ತೊಗೊಳ್ಬೇಕು. ಮತ್ತೇನಿದೆ ನಾವು ಬರ್ಕೊಳ್ಳೋದು ಸ್ಪೆಷಲಾಗಿ ಲಿಸ್ಟ್ ತುಂಬಾ ದೊಡ್ಡದಿದೆ ಈ ಸಲ.
ತುಂಬಾನೇ ದೊಡ್ಡ ಇದೆ.
ಹಾಗೆ ಸಮೋಸ ಅಷ್ಟೇನು ಚೆನ್ನಾಗಿರಲಿಲ್ಲ. ವಡಾಪಾವ್ ಕೂಡ ಅವರದ್ದು ಸ್ವಲ್ಪ ಟೇಸ್ಟ್ ಮಾಡಿದೆ. ನನಗೆ ಆ್ಯಕ್ಚುಲಿ ನನಗೆ ಅದರ ಸ್ಮೆಲ್ಲೇ ಆಗಲ್ಲ, ಆದರೂ ಕೂಡ ಮನಸ್ಸು ಸಮೋಸ ಸಿಗಲಿಕ್ಕೆ ಸ್ವಲ್ಪ ಡೌಟ್ ಇತ್ತು. ಅವ್ರು ಮಾಡ್ತಾ ಇದ್ರಲ್ವ, ಅದಕ್ಕೋಸ್ಕರ ಮತ್ತೆ ಓನ್ಲಿ ಟೀ ಕುಡಿಬೇಕು ಅಂತ ಅವ್ರದ್ದು ಸ್ವಲ್ಪ ಬೈಟನ್ನು ತಿಂದಿದ್ದೆ. ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ಸಮೋಸ ಕೂಡ ತುಂಬ ಚ ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ. ಸಮೋಸ ಸಮೋಸ ಮುಂಬೈ ಸಮೋಸ ನಾ ಹೇಗಿರತ್ತೆ, ಸೂಪರ್.
ಹ್ಮ್ ಇವನ್ ಗೋವಾದಲ್ಲಿ ಸೂಪರ್ ಇರುತ್ತೆ. ನನಗೆ ನನಗೆ ಇಷ್ಟ ಆಗುತ್ತೆ ಗೋವಾದಲ್ಲಿ.
ಹೌದಾ? ಹಾಂ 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 ನನಗೆ ಗೊತ್ತಿಲ್ಲ.
ನನಗೆ
ವಡಾಪಾವ್ ಕೂಡ ಮುಂಬೈಯಲ್ಲಿ ತುಂಬ ಇಸ್ ಚೆನ್ನಾಗಿರುತ್ತೆ. ಬಟ್ ಏನು ಗೊತ್ತಿಲ್ಲ ನನಗೆ ವಡಾಪಾವ್ ಅಂದ್ರೇ ಆಗಲ್ಲ, ಆ ಸ್ಮೆಲ್ ಅಂದ್ರೇ ಆಗಲ್ಲ. ಫಸ್ಟ್ ಆಫ್ ಆಲ್ ನನಗೆ ಪಕೋಡಾಸ್ ಎಲ್ಲ ನನಗೆ ಆ ಸ್ಮೆಲ್ ತೊಗೊಂಡಿದ್ರೆ ಆಗಲ್ಲ. ಒಂದೊಂದು ಸಲ ಇಷ್ಟ ಆಗುತ್ತೆ, ಮೂಡಲ್ಲಿ ಡಿಪೆಂಡ್. ಹಾಗೆ ನಿನ್ನೆ ನಿನ್ನೆ ರಾತ್ರಿ ಎಷ್ಟು ಒಂದು ಹನ್ನೆರಡು ಒಂದು ಗಂಟೆ ತನಕ ಸಮೋಸ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೆ ನಾನು, ಗೊತ್ತುಂಟಾ ನಿಮಗೆ?
ಹ್ಮ್ ಹೌದು.
ಅವ್ರು ಮೂವಿ ನೋಡ್ತಾ ಇದ್ರು, ನಾನು ಅದನ್ನೇ ನೋಡ್ತಾ ಇದ್ದೆ. ನಂತರ ಬೇಡ ಡೀಪ್ ಫ್ರೈ ಎಲ್ಲ ಮಾಡೋದು ಅಷ್ಟೆಲ್ಲ ಅಂತ ಹೂ ಹೊರಡ್ತೀವಿ. ಮಾತಾಡ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡಿದರೆ ಅಯ್ಯೋ ಎಷ್ಟು ಸ್ಟೋರಿ ಉಂಟು ಅಂತ ಹೇಳಿದರೆ, ಮಾತಾಡ್ತಾ ಮಾತಾಡ್ತಾನೆ ಒಂದು ಎಷ್ಟು ಐದಾರು ಗಂಟೆ ಐದಾರು ಅವರ್ಸದು ಮೂವಿನೇ ಮಾಡ್ಬೋದಲ್ಲ ಕ್ಯಾಮ್ರಾ ಇಟ್ಕೊಂಡು.
ಓ
ಈಗ ಮಾತಾಡ್ತಾ ಮಾತಾಡ್ತಾ ನಿಮ್ಗೂ ಬೋರ್ ಆಗತ್ತೆ.
ಎಕ್ಸ್ಪ್ಲನೇಷನ್ ಮಾತ್ರ ತುಂಬಾನೇ ಚೆನ್ನಾಗಿ ಕೊಡ್ತಾಳೆ ಇವಳು.
ಹ್ಞೂ ಹೌದು ಹೌದು ಹೌದು
ಇಂಚ್ ಟು ಇಂಚ್ ಅಂತ ಹೇಳ್ತಾರಲ್ಲ, ಆ ಥರ ಎಕ್ಸ್ಪ್ಲನೇಷನ್. ಏನು ಮಿಸ್ ಆಗಲ್ಲ, ಯಾರಿಗೂ ಏನು ಕನ್ಫ್ಯೂಷನ್ನೇ ಆಗಲ್ಲ.
ಹೌದು, ಕನ್ಫ್ಯೂಸ್ ಕೂಡ ಆಗಲ್ಲ. ಬಟ್ ಹೀಗೆ ನಾರ್ಮಲಿ ಏನಿರತ್ತೆ ಅದನ್ನೇ ತುಂಬ ನಾನು ಡೀಪ್ಲಿ ನಮ್ಮ ಫ್ಯಾಮಿಲಿ ಮ್ಯಾಟ್ರ್ ಅವು ಅವೆಲ್ಲ ನಾನು ಯಾವತ್ತೂ ಮಾಡ ಮಾತಾಡಲ್ಲ, ನನಗೆ ಇಷ್ಟ ಆಗಲ್ಲ ಕೂಡ ಅವೆಲ್ಲ. ಹಾಗೆ ಹೊರಡ್ತೀನಿ. ಆಲ್ಮೋಸ್ಟ್ ತುಂಬ ಶಾಪಿಂಗ್ ಆಯಿತು. ವೆಜಿಟೇಬಲ್ಸ್ ಮಾತ್ರ ತೊಗೊಂಡಿದ್ದೀವಿ, ಹಾಗೆ ಸಾಬುದಾನ ಅದು ಇದು ತೊಗೊಳ್ಲಿಕ್ಕಿದೆ ಅಲ್ಲ.
ಹ್ಮ್
ಹಾಗೆ ಕೋನ್ ಕೂಡ ತೊಗೊಳ್ಬೇಕು. ಎಷ್ಟು ಕಾಸ್ಟ್ಲಿ ಇಲ್ಲಿ ಕೋನ್. ಊರಲ್ಲೆಲ್ಲ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಸಿಗತ್ತೆ, ಇಲ್ಲಿ ಹತ್ತು ದಿರಾಮ್ ಅಂದರೆ ಎರಡು ನೂರ ಇಪ್ಪತ್ತು ಮೂವತ್ತು ಆ ಥರ. ಬಟ್ ನೆಕ್ಸ್ಟಲ್ಲಿ ನಾವು ತಗೊಳ್ವಲ್ಲ, ಅಲ್ಲಿ ಅಲ್ಲೇನು ಐದು ಐದು ದಿರಾಮೇನೆ.
ಹ್ಮ್
ಸಾಬುದಾನ ಹಾಗೆ ಇವಾಗ ಶೇಂಗಾ ತಗೊಳ್ಲಿಕ್ಕಿದೆ, ಹಸಿದು ಸಾಬುದಾನ ಕಿಚಡಿ ಆಗತ್ತೆ ಅಂತ ಆಯಿತು. ಬಟ್ ನಮಗೆ Thai curry, green chicken green Thai curry ಮಾಡಬೇಕು ಅಂತ ತುಂಬ ಮನಸ್ಸಿತ್ತಲ್ವಾ, ಅದನ್ನು ಮಾತ್ರ ಎಲ್ಲೂ ಕೂಡ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಸಿಗ್ತಾ ಇಲ್ಲ.
ತುಂಬ ಬೇಜಾರಾಗ್ತಾ ಇದೆ. ಎಷ್ಟೆಷ್ಟು ದೊಡ್ಡ ಮಾಲಲ್ಲಿ ಕೂಡ ನೋಡಿದ್ವಿ, ಇಲ್ಲೂ ಕೂಡ ನೋಡಿದ್ವಿ, ಲುಲುದಲ್ಲಿ ಕೂಡ ನೋಡಿದ್ವಿ, ಎಲ್ಲೂ ಕೂಡ ನಮಗೆ ಸಿಗ್ತಾ ಇಲ್ಲ. ಅದೊಂದು ಬೇಜಾರಾಗ್ತಾ ಇದೆ.
ನೋಡುವ, ಇನ್ನೊಂದ್ಸಲ ಟ್ರೈ ಮಾಡುವ.
ಓಕೆ,
ಆಯ್ತಾ ಶಾಪಿಂಗ್?
ಹಾಂ ಆಯ್ತು, ಬಿಲ್ಲಿಂಗ್ ಮಾಡುವ.
ಹಾಂ.
ಮದೀನಾದಲ್ಲಿ ಏನೇನು ಐಟಮ್ ಬೇಕೋ ಅವೆಲ್ಲ ತೊಗೊಂಡಾಯಿತು. ಹಾಗೆ ಮತ್ತೆ ಕೂಡ ಮಾರ್ಕೆಟಿಂಗ್ ಮಾಡಲಿಕ್ಕಿದೆ. ಮದೀನಾದಲ್ಲಿ ಮಾತ್ರ ಕಂಪ್ಲೀಟ್ ಆಯಿತು, ಬಿಲ್ಲಿಂಗ್ ಆಗ್ತಾ ಇದೆ.
ಸನ್ನಿ ಸನ್ನಿ ಎರಡು ತಗೊಳ್ತ್ರಿ. ಬಾಡಿ ಗಾರ್ಡ್ ಇವರು. ಹಾ, ಮಾರ್ಕೆಟಿಂಗ್ ಮಾಡಿ ಆಯಿತು, ಏನೇನು ಬೇಕು ಅವೆಲ್ಲ ತಗೊಂಡ್ವಿ. ಹಾಗೆ ಮೆಹಂದಿ ಕೋನ್ ಒಂದು ತಗೊಳ್ಲಿಕ್ಕಿದೆ, ಮತ್ತೆ ಏನೋ ಲೈಟಿಂಗ್ ತಗೊಳ್ಲಿಕ್ಕಿದೆಲ್ಲ ಡೆಕೋರೇಷನ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ.
ಹ್ಞೂ
ಸಿಂಪಲ್ ಆಗಿ ಏನಿಲ್ಲ, ಸ್ವಲ್ಪ ಲೈಟ್ ಅಷ್ಟೇ, ಮತ್ತೇನಿಲ್ಲ. ಹಾಗೆ ಮತ್ತೇನು
ಮತ್ತೆ ನೋಡುವ, ಬರೆದಿಟ್ಟಿದ್ದೀನಿ, ಇನ್ನೂ ನೋಡಲಿಲ್ಲ ನಾನು, ಮೊಬೈಲಲ್ಲಿದೆ.
ಹಾಂ ನೋಡೋಣ ಏನೇನು ತಗೊಳ್ತೀವಿ ಅಂತ. ಲಿಪ್ ಬಾಮ್ ಒಂದು ತಗೊಳ್ಬೇಕಿತ್ತು, ನನಗೆ ನಿವ್ಯಾದೇ ಬೇಕು. ಇಲ್ಲಿ ಸಿಕ್ತು, ಸಿಂಪಲ್ ಆಗಿ ಫ್ಲೇವರ್ ಇರಲಿಲ್ಲ. ನನಗೆ ನಿವ್ಯಾದೇ ಬೇಕು, ಗೊತ್ತಿಲ್ಲ ಲಾಸ್ಟ್ ಸಿಕ್ಕಿಲ್ಲ ಅಂತ ಹೇಳಿದರೆ ಅದನ್ನೇ ತಗೊಳ್ಬೇಕಾಗತ್ತೆ ಅಲ್ಲ.
ಹ್ಞೂ
ನಿವ್ಯಾದ ತುಂಬ ಚೆನ್ನಾಗಿರತ್ತೆ, ಬೇರೆ ನನಗೆ ಟ್ರೈ ಮಾಡಲಿಕ್ಕೆ ಇಷ್ಟ ಇಲ್ಲ.
ನೆಕ್ಸ್ಟದಲ್ಲಿ ನೋಡುವ, ಸಿಕ್ಕಿದ್ರೆ ತೊಗೊಳ್ಬೋದು.
ಹ್ಞೂ ಮತ್ತೇನಿಲ್ಲ ಅಂತ ತಿಳ್ಕೊಳ್ತೀನಿ ಅಷ್ಟೇ.
ಈಗ ಸೀದಾ ಪೂಜೆಗೆ.
ಪೂಜೆಗೆ ಹೋಗೋದು ಹಾಫ್ ಆನ್ ಅವರ್ ಇದೆ, ಹೋಗಿ ಬೇಗ ರೀಚ್ ಆಗ್ತೀವಿ ನಾವು. ನಂತರ ಪೂಜೆ ಆದ ನಂತರ ಮತ್ತೆ ಹೋಗ್ಲಿಕ್ಕಿದೆ ನಮಗೆ ನೆಕ್ಸ್ಟು. ಹಾಗೆ ಸೇವ್ ಮಾರ್ಕೆಂಡ್ ಸೇವಿಗಲ್ಲ,
ಹ್ಞೂ
ಪೂಜೆಗೆ ಹೋಗಿ ನಂತರ ಸಿಗ್ತೀನಿ. ಮಾಡ್ತಾರೆ ಪಾಪ ಒಬ್ಬರೇ ಕೆಲಸ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ. ಈ ಥರ ಗಂಡ ಸಿಗೋದು ತುಂಬ ಕಡಿಮೆ, ನನಗೆ ಸಿಕ್ಕಿದ್ದಾರೆ. ಇದು ಫ್ರೋಝನ್ ಏನಿದೆ ಅದ್ರಲ್ಲಿ ಹಾಕಿಡಿ, ಮತ್ತದು ಹಾಕಿ ಟಕ್ಕನ್ ಹಾಕಿ. ಇದು ಚಿಕನ್. ಮನೆಗೆ ಹೋಗಿ ರೀಚ್ ಆಗ್ಲಿಕ್ಕೆ ತುಂಬ ಟೈಮ್. ಮಾರ್ಕೆಟಿಂಗ್ ಕಂಪ್ಲೀಟ್ ಆಯಿತು, ಕೂತ್ಕೊಂಡಿದ್ದೀವಿ. ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್. ಹಾಫ್ ಆನ್ ಅವರ್ ಇದೆ, ಹೋಗಿ ರೀಚ್ ಆಗಿದ್ರೆ ಸಾಕಾಗಿದೆ. ಸರಿ ಟೈಮಲ್ಲಿ ಸಾ ಹೋಗಿ ರೀಚ್ ಆಗ್ತೀವಿ ನಾವಲ್ಲ, ಹಾಫ್ ಆನ್ ಅವರ್ ಇದು ಉಂಟಲ್ಲ.
ಹ್ಞೂ ಹೌದು, ಇಲ್ಲಿಂದ ಹತ್ರ ಇದೆ ಅದು.
ಹಾಗೆ ಸೈರನ್ ಅಲ್ಲ, ಎಷ್ಟು ಸೌಂಡ್ ಬರ್ತಾ ಇದೆ ಅಂತ ಇಲ್ಲ, ನಿಮಗೆ ಕೇಳಿಸ್ತಾ ಇದೆ ಅಂತ ಗೊತ್ತಿಲ್ಲ.
ಹ್ಮ್
ಪೊಲೀಸರು ತುಂಬ ಸ್ಮಾರ್ಟ್ ಇರ್ತಾರೆ, ತುಂಬ ಟ್ರಾಫಿಕ್ ಅದು ಅಂತ ಇದು ಅಂತ ಹೇಳಿದ್ಮೇಲೆ ಅವರಿಗೆ ಅಷ್ಟು ಇದು ಇರಲ್ಲ, ಬೇಕಂತ ಇಲ್ಲ ಹೋಗಿ ರೀಚ್ ಆಗ್ಬೇಕಂತ, ಬೇಕಂತಾನೆ ಹಾಕೊಂಡು ಹೋಗ್ತಾರೆ, ಅವ್ರು ಫ್ರೀ ಆಗ್ಬೇಕಲ್ಲ ಅದಕ್ಕೋಸ್ಕರ. ಹಾಗೆ ಇಲ್ಲಿ ಪೊಲೀಸ್ ಎಲ್ಲ ತುಂಬ ಸ್ಟ್ರಿಕ್ ಅಲ್ಲ, ತುಂಬ ಅಂದ್ರೆ ತುಂಬ ಸ್ಟ್ರಿಕ್. ಎಷ್ಟು ಸ್ಟ್ರಿಕ್ ಅಂತ ಹೇಳಿದ್ರೆ ಹೇಳಲಿಕ್ಕಾಗಲ್ಲ, ಅಷ್ಟು ಸ್ಟ್ರಿಕ್. ಒಂದ್ಸಲ ಅವ್ರ ಕೈಲಿ ಬಿದ್ರು ಅಂದರೆ ತೌಸಂಡ್ ದಿರಾಮ್ ಕೊಡೋದೆ. ಬಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇವರು ತುಂಬಾ ಫಾಲೋ ಮಾಡ್ತಾರೆ, ಫುಲ್ ಅಂದರೆ ಫುಲ್. ಒಂದೊಂದು ಸಲ ನಾನು ಇಲ್ಲಿದ್ದಾಗ ಜಾಸ್ತಿಯಾಗಿ ಯಾರ ಹತ್ರ ಕೂಡ ಫೋನಲ್ಲಿ ಮಾತಾಡ್ಲಿಕ್ಕೆ ಆಗಲ್ಲ, because ಇಲ್ಲಿ ವಾಟ್ಸಪ್ ಎಲ್ಲ ನಡೆಯಲ್ಲ. ಹಾಗಾಗಿ ಕೋಡ್ ಇದೆ ಅದಕ್ಕೆ, ಅದು ಯೂಸ್ ಮಾಡಬಾರ್ದು. ತುಂಬ ಅಂದರೆ ತುಂಬ ಸ್ಟ್ರಿಕ್. ಎಲ್ಲಾದರೂ ನಾವು ಸಿಕ್ಕಾಕ್ ಬಿದ್ವಿ ಅಂತ ಹೇಳಿದ್ರೆ ಆಯಿತು ನಮ್ಮ ಕತೆ. ಇವೆಲ್ಲ ನಮಗೆ ಯೂಸ್ ಮಾಡ್ಲಿಕ್ಕೆ ಕೊಡಲ್ಲ ಅವರು. ರೂಮಲ್ಲಿದ್ದರೂ ಕೂಡ ಅವ್ರು ಯೂಸ್ ಮಾಡ್ಲಿಕ್ಕೆ ಕೊಡಲ್ಲ. ದುಡ್ಡು ಕೊಟ್ಟು ಮಾತಾಡಬೇಕಾಗತ್ತೆ, ಒಂದೊಂದು ಮಿನಿಟಿಗೆ ಇಷ್ಟಿಷ್ಟು ಅಂತ ಇರುತ್ತೆ. ಆದರೂ ಕೂಡ ನಾವು ಡೈಲಿ ಅತ್ತೆಗೆ ಹಾಗೂ ಅಮ್ಮನಿಗೆ ಇಬ್ಬರಿಗೂ ಮಾತ್ರ ಫೋನ್ ಮಾಡ್ತೀವಿ, ಮತ್ತು ಯಾರಿಗೂ ಫೋನ್ ಮಾಡಲ್ಲ.
ಯಾರಿಗ ಯಾವತ್ತಾದ್ರೂ ನಾವು ಅಕ್ಕಿ ಅಕ್ಕನಿಗೆ ಮಾಡ್
ಹಾಂ, ಅಕ್ಕನಿಗೆ ಮಾತ್ರ ಫೋನ್ ಮಾಡೋದು, ಮತ್ತು ನನ್ನ ಅಕ್ಕನಿಗೂ ಕೂಡ ಫೋನ್ ಮಾಡಲ್ಲ. ಮೆಸೇಜ್ ಮಾಡೋದು, ಹೇಗಿದೆಯಾ ಹಾಗೆ ಅಷ್ಟೇ. ಮೆಸೇಜಲ್ಲಿ ದಿನಾಲು ಮಾತಾಡ್ತೀವಿ. ದಿನಾಲು ಅಂದರೆ ಅಪರೂಪ. ಹೇಗಿದ್ದಾರೆ ಮನಸ್ಸಿಗೆ ಬಂದಾಗ ನೆನಪು ಬಂದಾಗ. ಅವರು ಕೂಡ ತುಂಬ ಬ್ಯುಸಿ ಅಲ್ಲ, ಅವ್ರಿಗೆ ಟೈಮ್ ಇಲ್ಲ ಆ್ಯಕ್ಚುಲಿ ಮಾತಾಡಲಿಕ್ಕೆಲ್ಲ. ಸೊ ಅಡ್ಜಸ್ಟ್ ಆಗುತ್ತೆ. ಯಾವಾಗ ಅವರು ಓನ್ ಬಿಸ್ನೆಸ್ ಅಂತ ಸ್ಟಾರ್ಟ್ ಆಯಿತು, ಅದರಲ್ಲೇ ಅವರು ಕೆಲಸದಲ್ಲೇ ಬ್ಯುಸಿ ಇರ್ತಾರೆ. ಹಾಗಂತ ಅಕ್ಕ ಫ್ರೀ ಇರ್ತಾರೆ, ಇವ್ರ ಅಕ್ಕ ಅಕ್ಕನಿಗೆ ಯಾವತ್ತಾದರೂ ಫೋನಲ್ಲಿ ಮಾತಾಡ್ತಾರೆ ಮೇನ್ ಕಾಲಲ್ಲಿ. ಇಲ್ಲ ಅಂದ್ರೆ ಅವ್ರದ್ದು ಕೂಡ ಆಯೋಮೋದಲ್ಲಿ ಹೀಗೆ ಮಾತಾಡ್ತಾರೆ ಅವರು. ಅಕ್ಕ ಸಾರಿ ಅತ್ತೆಗೆ ಹಾಗೂ ಅಮ್ಮನಿಗೆ ಮಾತ್ರ ಮೇನ್ ಕಾಲಲ್ಲಿ ಮಾತಾಡೋದು. ಒಂದೊಂದು ಮಿನಿಟಿಗೆ ಎಷ್ಟು ಹಣ ಅಂತ ಇಲ್ಲ. ನಮ್ಮಮ್ಮ ಅಂತೂ ಒಂದು ಐದು ನಿಮಿಷ ಆದ ನಂತರ ಇಡು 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 ಜಾಸ್ತಿ ದುಡ್ಡು ಹೋಗುತ್ತೆ <laughs> ಅಂತ ಫೋನ್ ಕಟ್ ಮಾಡ್ತಾರೆ. ಹಾಗಂತ ಅತ್ತೆದಂತೂ ನಾನ್ ಸ್ಟಾಪ್ ಅವ್ರು ಮಾತಾಡ್ತಾನೆ ಇರ್ತಾರೆ. ಅವ್ರ ಹತ್ರ ಮಾತಾಡಲಿಕ್ಕೆ ಕೂತ್ಕೊಂಡಿದ್ರೆ ಒಂದ್ರ ನಂತರ ಒಂದೊಂದು ಸ್ಟೋರಿ ಬರತ್ತೆ ಅಲ್ಲ.
ಹ್ಮ್
ಹಾಫ್ ಆನ್ ಅವರ್ ಆಗಿದ್ರು ಕೂಡ ಅವ್ರಿಗೆ ನೆನಪೇ ಇರಲ್ಲ. ಆ ನಂತರ ನಾವೇನೇ ಫೋನ್ ಇಡೋದು, ಇಡ್ತೀವಿ ನಾಳೆ ಫೋನ್ ಮಾಡ್ತೀವಿ ಅಂತ. ಬಟ್ ಒಂದು ದಿನ ಮಿಸ್ ಮಾಡದೆ ಇಬ್ರಿಗೂ ಫೋನ್ ಮಾಡ್ತೀವಿ ನಾವು. ಅಷ್ಟು ಮಾತಾಡ್ಲಿಕ್ಕೆ ಹೋಗಿದ್ರೆ ತುಂಬಾನೇ ಇದೆ. ಹೋಗಿ ರೀಚ್ ಆಗ್ತೀವಿ ನಾವು ಪೂಜೆಗೆ. ಪೂಜೆಗೆ ಹೋಗಿ ಬಂದ ನಂತರ ನಿಮಗೆ ಸಿಗ್ತೀನಿ. ಹಾಗೆ ಪೂಜೆ ಕೊಡಲಿಕ್ಕಿದೆ ಏಳನೇ ತಾರೀಕಿಗೆ ಅಲ್ಲ, ಗೊತ್ತಿಲ್ಲ ನಮ್ದು ಮಾತ್ರನೇ ಇರತ್ತೆ ಅಥವಾ ಮತ್ತೆ ಯಾರದಾದ್ರೂ ಇರತ್ತೆ ಅಂತ.
ಹ್ಮ್
ಇಲ್ಲಿ ವಿಶ್ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಾಗತ್ತೆ. ಹಾಗೆ ಇವಾಗ ನಮ್ಮದು ಮೇ ಸೆವೆಂತಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಮೇ ಲಾಸ್ಟಕ್ಕೆ ರಿಂಗ್ ಎಕ್ಸ್ಚೇಂಜ್ ಮಾಡ್ತಾರಂತೆ. ವೆಡ್ಡಿಂಗ್ ರಿಂಗ್ ಉಂಟಲ್ಲ, ನನ್ಗದು ಮಾಡಿದರೆ ಸಾಕು ಅಂತ.
ಮೇ ತಿಂಗಳಲ್ಲಿ ಯಾರ್ಯಾರ್ದು ಮದುವೆ ಇರುತ್ತೆ, ಇದ್ದದ್ದು ಆನಿವರ್ಸರಿ ಇರುತ್ತೆ ಅವರಿಗೆ.
ಮದುವೆ ಇರತ್ತೆ. ಹಾಂ, ಮೇ ಲಾಸ್ಟ್ ವೀಕಲ್ಲಿ ಎಲ್ಲರಿಗೂ ಕಪಲ್ಸಿಗೆ ಕರೆದು ಪೂಜೆ ಎಲ್ಲ ಆದ ನಂತರ,
ಪೂಜೆ ಆದ ನಂತರ ಅಲ್ಲ, ಪೂಜೆ ಮಧ್ಯದಲ್ಲೇ.
ಪೂಜೆ ಮಧ್ಯದಲ್ಲಿ ಹಾಂ ಪೂಜೆ ಮಧ್ಯದಲ್ಲಿ ನಾವು ಹಾಕದಂತಹ ವೆಡ್ಡಿಂಗ್ ರಿಂಗ್ ಉಂಟಲ್ವಾ, ಆ ರಿಂಗನ್ನು ಎಕ್ಸ್ಚೇಂಜ್ ಮಾಡ್ತಾರಂತೆ.
ಹ್ಮ್
ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ ನನಗೆ, ನನಗೆ ಸಿಕ್ಕಿದ್ರೆ ಸಾಕು ಅಂತ.
ಸಿಗತ್ತೆ, ನಾವು ರಿಜಿಸ್ಟರ್ ಮಾಡ್ಬೇಕಷ್ಟೇ.
ಹೌದಾ?
ಹ್ಮ್
ನನ್ಗೆ ಈ ಚಾನ್ಸ್ ಎಲ್ಲರಿಗೂ ಸಿಗಲ್ಲ. ಒಂದೊಂದು ಉಂಟಲ್ಲ ಬೆಸ್ಟ್ ಬೆಸ್ಟ್ ಮೂಮೆಂಟ್, ಅವೆಲ್ಲ ಎಲ್ಲ ಜಾಗದಲ್ಲಿ ಸಿಗ್ಲಿಕ್ಕಿಲ್ಲ. ಊರಲ್ಲೆಲ್ಲ ಆ ಥರ ಇಲ್ಲ. ಊರಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಇಪ್ಪತ್ತೈದು ವರ್ಷದ ಸಿಲ್ವರ್ ಜಿಬ್ಲಿಗೆ, ಹಾಗೆ twenty five years sorry fifty years golden ಜುಬ್ಲಿಗೆ ಆ ಥರ ಮಾಡ್ತಾರೆ. ಎಪ್ಪತ್ತು ವರ್ಷಕ್ಕೆ ವರ್ಷಕ್ಕೆ ಆ ಥರ ಎಲ್ಲ ಎಕ್ಸ್ಚೇಂಜ್ ಎಲ್ಲ ಮಾಡಲ್ಲ ಅಲ್ಲ. ಹಾಗೆ ಅದು ಒಂದು ಬೆಸ್ಟ್ ಮೂಮೆಂಟ್, ಖುಷಿ ಆಗ್ತಾ ಇದೆ. ಒಳ್ಳೇದಾಯಿತು ನಾನು ಇಲ್ಲೇ ಇದ್ದೀನಿ ಅಂತ. ಬಟ್ ಸೆಲೆಬ್ರೇಷನ್ ಏನಿದೆ ಫ್ಯಾಮಿಲಿ ಜೊತೆ ಮಾತು ಮಾಡ್ಲಿಕ್ಕೆ ಆಗಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ. ಬಟ್ ಅದಕ್ಕಿಂತ ಇದೇ ಖುಷಿ ಆಗ್ತಾ ಇದೆ, ಇವ್ರ ಜೊತೆ ನಾನು ಸೆಲೆಬ್ರೇಷನನ್ನು ಮಾಡ್ತಾ ಇದ್ದೀನಿ ಅಂತ. ಲಾಸ್ಟ್ ಇಯರ್ ಅವರೊಂದು ತೀರ ನಾನೊಂದು ತೀರದಲ್ಲಿ ಅವ್ರ ಅವ್ರ ಫ್ರೆಂಡ್ಸ್ ಜೊತೆ ಹಾಗೆ ನಾನು ಫ್ಯಾಮಿಲಿ ಜೊತೆ ಸೆಲೆಬ್ರೇಷನನ್ನು ಮಾಡಿದ್ದೆ. ಎಷ್ಟೇ ಆಗಲಿ ಇಬ್ಬರು ಜೊತೆಗೆ ಮಾಡ್ತಾರಲ್ವ ಸೆಲೆಬ್ರೇಷನ್ನು, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡೋಣ, ಆ ಟೈಮಲ್ಲಿ ಎಕ್ಸ್ಚೇಂಜ್ ಮಾಡೋ ಟೈಮಲ್ಲೆಲ್ಲ ರಿಂಗ್
ವಿಡಿಯೋ ಎಲ್ಲ ತೆಗಿಲಿಕ್ಕೆ ಸಿಗೋದಿಲ್ಲ, ಯಾಕೆಂದ್ರೆ ಅವರು.
ಸಿಗೋದಿಲ್ಲ ನನ್ಗೆ ಗೊತ್ತಿರೋ ಪ್ರಕಾರ. ಹೌದು, ನಾವು ಅಲ್ಲಿ ಬ್ಯುಸಿ ಇರ್ತೀವಿ, ಎದುರುಗಡೆ ಕೂತ್ಕೊಂಡು ವಿಡಿಯೋ ತೆಗೆದ ಹಾಗೆ.
ಹೌದು,
ಬೇರೆಯವ್ರದ್ದಾಗಿದ್ರೆ ನಾವು ಕ್ಯಾಪ್ಚರ್ ಮಾಡ್ಬೋದು, ನಾವೇ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ಮೇಲೆ ಆಗಲ್ಲ.
ಹಾ,
ನೋಡೋಣ ಏನಾಗತ್ತೆ ಅಂತ. ಎಲ್ಲಾದರೂ ಒಂದು ಫೋಟೋ ಸಿಕ್ಕಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಯಾರು ಅಷ್ಟು ಸಿಕ್ಕಿದ್ರು ಕೂಡ ಸಾಕು, ನನಗೂ ಕೂಡ ಮೆಮೊರಿ ಆಗಿರತ್ತೆ.
ಫೋಟೋ ಸಿಗತ್ತೆ, ಶೇರ್ ಮಾಡುವ.
ಯೂಟ್ಯೂಬಲ್ಲಿ ಶೇರ್ ಮಾಡೋದಕ್ಕಿಂತ ನನಗೆ ಮೆಮೊರಿ ಆಗಿರತ್ತಂತ. ಆ ಥರ ಯಾರಿಗೂ ಕೂಡ ಸಿಗ್ಲಿಕ್ಕಿಲ್ಲ ಚಾನ್ಸ್. ಚರ್ಚ್ ಒಳಗಡೆ ಮತ್ತೊಂದು ಸಲ, ಹೌದು ಹಾಂ, ಮತ್ತೊಂದು ಸಲ ರಿಂಗೆಲ್ಲ ಚೇಂಜ್ ಮಾಡೋ ಚಾನ್ಸ್ ಯಾರಿಗೂ ಸಿಗಲ್ಲ ನನ್ಗೆ ಗೊತ್ತಿರೋ ಪ್ರಕಾರ.
ನಾನು ಆ ದಿನ ತೋರಿಸಿದ್ನಲ್ಲ ನಿನಗೆ ಫೋಟೋಸ್. ಹ್ಮ್,
ಒಂದೊಂದು ಚಿಕ್ಕ ಚಿಕ್ಕ ಮೂಮೆಂಟ್ಸ್ ಇರತ್ತಲ್ವ, ತುಂಬ ಚೆನ್ನಾಗಿರತ್ತೆ ಲೈಫಲ್ಲಿ. ಒಂದೇ ಟೈಮು ಅಥವಾ ಮೆಮೊರೇಬಲ್ ಆ ಥರ ಇರತ್ತೆ. ನನಗೆ ಆ ಥರ ಏನಾದರೂ ಒಂದು ಡಿಫ್ರೆಂಟಾಗಿ ಏನಾದರೂ ನನ್ನ ಲೈಫಲ್ಲೇ ಆಗಿದ್ದರೆ ನನ್ನಷ್ಟು ಖುಷಿ ಯಾರೂ ಇಲ್ಲ ಅಲ್ಲ.
ಎಸ್.
ಚಿಕ್ಕ ಚಿಕ್ಕ ವಿಷಯದಲ್ಲೆಲ್ಲ ತುಂಬ ಖುಷಿ ಆಗ್ತೀನಿ.
ಪೂಜೆ ಕಂಪ್ಲೀಟ್ ಆಯಿತು. ಡೆಕೋರೇಷನ್ ನೋಡಿ ಹೂವಿನ ಎಷ್ಟು ಚೆನ್ನಾಗಾಗಿದೆ. ಹಾಗೆ ನೆಕ್ಸ್ಟ್ ಕೂಡ ಇವಾಗ ಪೂಜೆ ಇದೆ, ಹಾಗಾಗಿ ಎಲ್ಲ ಪ್ರಿಪರೇಷನ್ ನಡೀತಾ ಇದೆ. ಮದರ್ ಮೇರಿ ಸ್ಟ್ಯಾಚು ಕೂಡ ಇಟ್ಟಿದ್ದಾರೆ. ಮೇ ತಿಂಗಳೇನಿದೆ ಮದರ್ ಮೇರಿಗೆ ಅರ್ಪಿಸ್ ಅರ್ಪಿಸಲಾಗಿದೆ. ಆಫೀಸ್ ರೂಮಿಗೆ ಬಂದಿದ್ದೀವಿ. ಆಫೀಸ್ ರೂಮಲ್ಲಿ ಈ ಥರ ಪ್ಯಾರೆಟ್ ಇದೆ, ತುಂಬಾ ಪ್ಯಾರೆಟ್ ಇದೆ ಕಲರ್ಫುಲ್ಲಾಗಿ. ನಾವು ಪೂಜೆಯನ್ನು ಕೊಡಲಿಕ್ಕೋಸ್ಕರ ಬಂದಿದ್ದೀವಿ, ಅದಕ್ಕೋಸ್ಕರ ಇಲ್ಲಿ ಬಂದದ್ದು ಆಫೀಸ್ ರೂಮಿಗೆ. ಈ ಥರ ಆಫೀಸ್ ರೂಮ್ ಇದೆ, ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. ದೇವರಿಗೆ ಸ್ತುತಿಯಾಗಿ ಒಂದು ಪೂಜೆಯನ್ನು ಕೊಡ್ತೀವಿ. ಇಡಲ್ Sonia May seventh wedding anniversary. ಹಾಗೆ ಏಳು ಗಂಟೆಗೆ ಪೂಜೆಗೆ, ಆ ಪೂಜೆಗೆ ನಾವು ಬಲಿಪೂಜೆಯನ್ನು ಕೊಡ್ತಾ ಇದ್ದೀವಿ.